ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ರಸಪ್ರಶ್ನೆಗಳನ್ನು ಕ್ವಿಜ್ ಅಂತಲೇ ಹೇಳ್ಬೋದು, ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮಗೆ ಮುಂದೆ ಬರುವಂತಹ ಎಲ್ಲ ಎಕ್ಸಾಮ್ಸ್ಗೂ ಕೂಡ ಇದು ಅನುಕೂಲ ಆಗುತ್ತೆ. TET ಆಗಿರ್ಬೋದು, GPSTR ಮತ್ತು HSTRಗೆ. ಸೊ ಇದು ಮೇನ್ ಸಬ್ಜೆಕ್ಟ್ ಆಗಿರೋದ್ರಿಂದ ಈ ಮೂರು ಪರೀಕ್ಷೆಗಳಿಗೂ ಕೂಡ ಇದನ್ನು ನಾವು ಇಗ್ನೋರ್ ಮಾಡೋಂಗಿಲ್ಲ. ಸೊ ಹಾಗಾಗಿ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ. ಬನ್ನಿ, ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಕಲಿಕೆಯು ನಿರ್ದಿಷ್ಟದಿಂದ ಸಾಮಾನ್ಯೀಕರಣದ ಕಡೆಗೆ ಸಾಗುವ ಬೋಧನಾ ಉಪಕ್ರಮ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ನಾನು ಇಲ್ಲಿ ಆಯ್ಕೆಗಳನ್ನ ನೋಡ್ತಾ ಹೋಗೋದಾದ್ರೆ, ಮೊದಲನೇ ಆಯ್ಕೆ ಏನಿದೆ ಅನುಗಮನ ಉಪಕ್ರಮ, ಹಾಗೆಯೇ ಎರಡನೇ ಆಯ್ಕೆ ನಿಗಮನ ಉಪಕ್ರಮ, ಮೂರನೇದು ಸಮಸ್ಯೆ ಪರಿಹಾರ ಉಪಕ್ರಮ, ನಾಲ್ಕನೇದು ಅನುಗಮನ ನಿಗಮನ ಉಪಕ್ರಮ ಅಂತ ಇದೆ. ಸೊ ಕಲಿಕೆಯು ನಿರ್ದಿಷ್ಟದಿಂದ ಸಾಮಾನ್ಯೀಕರಣದ ಕಡೆಗೆ ಸಾಗುವಂತಹ ಒಂದು ಬೋಧನದ ಉಪಕ್ರಮವನ್ನು ನಾವು ಅನುಗಮನ ಉಪಕ್ರಮ ಅಂತ ಹೇಳಿ ಕರಿತೀವಿ. ಆಪ್ಷನ್ 1 ಅನುಗಮನ ಉಪಕ್ರಮ. ಸೊ ಎರಡನೇದಾಗಿ ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಮಕ್ಕಳು ಹೆಚ್ಚು ಅನುಭವಿಸಿರುವ ತನ್ನ ಸ್ನೇಹಿತರೊಂದಿಗೆ ಅಂತರ್ಕ್ರಿಯೆಯ ಮೂಲಕ ಕಲಿಯಲು ಸಾಧ್ಯ, ಈ ಆಲೋಚನೆಗೆ ಸಂಬಂಧಿಸಿರುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಪ್ರಶ್ನೆನ ಇನ್ನೊಂದ್ಸಲ ಓದ್ತೀನಿ ನೋಡಿ. ಮಕ್ಕಳು ಹೆಚ್ಚು ಅನುಭವವಿರುವ ತನ್ನ ಸ್ನೇಹಿತರೊಂದಿಗೆ ಅಂತರ್ಕ್ರಿಯೆಯ ಮುಖಾಂತರ ಕಲಿಯಲು ಸಾಧ್ಯ, ಈ ಒಂದು ಆಲೋಚನೆಗೆ ಸಂಬಂಧಪಟ್ಟಿರೋದು ಯಾವುದು ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ನೈತಿಕ ವಿಕಾಸ ಸಿದ್ಧಾಂತ, ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ, ಪರಿಕಲ್ಪನಾ ಬೆಳವಣಿಗೆ ಸಿದ್ಧಾಂತ, ಜ್ಞಾನಾತ್ಮಕ ಬೆಳವಣಿಗೆ ಸಿದ್ಧಾಂತ ಅಂತ. ಸೊ ಸರಿಯಾದ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 2 ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೆಕ್ಸ್ಟು ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ಬಾಲಕಿಯೊಬ್ಬಳು ಯಾವಾಗಲೂ ಇತರೆ ಬಾಲಕಿಯರೊಡನೆ ಆಡಲು ಇಚ್ಛಿಸುತ್ತಾಳೆ, ಇದರ ಸಂಕೇತ ಅಂತ ಕೇಳಿದ್ದಾರೆ. ಅಂದರೆ ಒಬ್ಳು ಹುಡುಗಿ ಯಾವಾಗಲೂ ಕೂಡ ಬೇರೆ ಹೆಣ್ಣು ಮಕ್ಕಳ ಜೊತೆ, ಬೇರೆ ಹುಡುಗಿ ಜೊತೆ ಆಟ ಆಡೋದಕ್ಕೆ ಇಷ್ಟಪಡ್ತಾಳೆ ಅಂದರೆ ಇದು ಯಾವುದರ ಸಂಕೇತ ಅಂತ ಕೇಳಿರುವಂಥದ್ದು. ಆಪ್ಷನ್ 1 ಲಿಂಗ ಪಾತ್ರ, ಆಪ್ಷನ್ 2 ಲಿಂಗ ಪ್ರರೂಪ, ಆಪ್ಷನ್ 3 ಲಿಂಗ ಗುರುತಿಸುವಿಕೆ, ಆಪ್ಷನ್ 4 ಲಿಂಗ ತಾರತಮ್ಯ ಅಂತ ಇದೆ. ಸೊ ಇಲ್ಲಿಗೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ 3 ಲಿಂಗ ಗುರುತಿಸುವಿಕೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಬಾಲಕರು ಬಲಶಾಲಿಗಳು ಮತ್ತು ಬಾಲಕಿಯರು ಬಲಹೀನರು ಎಂಬುದು ಇದಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಇದೆ. ಯಾವುದಕ್ಕೆ ಎಕ್ಸಾಂಪಲ್ ಅಂದರೆ ಗಂಡ್ಮಕ್ಳು ತುಂಬ ಸ್ಟ್ರಾಂಗ್ ಹಾಗೆ ಹೆಣ್ಣುಮಕ್ಳು ತುಂಬ ವೀಕ್ ಅನ್ನೋದು ಯಾವುದಕ್ಕೆ ಎಕ್ಸಾಂಪಲ್ ಅಂತ. 1 ಲಿಂಗ ತಾರತಮ್ಯ, 2 ಲಿಂಗ ಗುರುತಿಸುವಿಕೆ, 3 ಲಿಂಗ ಸಾಮ್ಯತೆ, 4 ಲಿಂಗ ಪಾತ್ರ ಅಂತ ಇದೆ. ಸೊ ಇಲ್ಲಿ ಸರಿಯಾದ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಲಿಂಗ ತಾರತಮ್ಯ, ಪಾರ್ಶಿಯಾಲಿಟಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಐದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕಲಿಕೆಗೆ ಅವಶ್ಯಕವಿರುವ ಬಾಹ್ಯ ಅಂಶ ಯಾವುದು ಅಂತ ಕೇಳಿದ್ದಾರೆ. ಕಲಿಯುವಿಕೆಗೆ ಬಹಳನೇ ಅಗತ್ಯ ಇರತಕ್ಕಂತಹ ಒಂದು ಬಾಹ್ಯ ಅಂಶ ಯಾವುದು ಅಂತ. ಆಪ್ಷನ್ 1 ಪುನರ್ಬಲನ, 2 ಆಸಕ್ತಿ, 3 ಮನೋಧೋರಣೆ, 4 ಪೂರ್ವ ಅನುಭವಗಳು ಅಂತ ಇದೆ. ಸೊ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ 1 ಪುನರ್ಬಲನ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಪುನರ್ಬಲನ is the right answer. Next ಆರನೇ ಪ್ರಶ್ನೆ, ತಾರುಣ್ಯಾವಸ್ಥೆಗೆ ಸಂಬಂಧಿಸಿದ ಲಕ್ಷಣ ಯಾವುದು ಅಂತ ಕೇಳಿದ್ದಾರೆ. ಸೊ ತಾರುಣ್ಯಾವಸ್ಥೆಗೆ ಸಂಬಂಧಪಟ್ಟ ಹಾಗೆ ಏನೇನು ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ ಅಂತ. ಆಪ್ಷನ್ 1 ವೇಗವಾದ ಭೌತಿಕ ಬೆಳವಣಿಗೆ, ಆಪ್ಷನ್ 2 ಕಡಿಮೆ ಭಾವನಾತ್ಮಕತೆ, ಆಪ್ಷನ್ 3 ಕುಂಠಿತ ಭೌತಿಕ ಬೆಳವಣಿಗೆ, ಆಪ್ಷನ್ 4 ಸಾಮಾಜಿಕ ಅನಪೇಕ್ಷಿತ ವರ್ತನೆಗಳು ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ತಾರುಣ್ಯಾವಸ್ಥೆಗೆ ಸಂಬಂಧಪಟ್ಟ ಲಕ್ಷಣ ಅಂತಂದ್ರೆ ಆಪ್ಷನ್ 1 ವೇಗವಾದ ಭೌತಿಕ ಬೆಳವಣಿಗೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡಿ ಇಲ್ಲಿ, ವ್ಯಕ್ತಿಯ ಬೆಳವಣಿಗೆ ಮತ್ತು ವಿಕಾಸದ ಪ್ರಕ್ರಿಯೆಯ ಮೇಲೆ ಕನಿಷ್ಠ ಪ್ರಭಾವ ಬೀರುವ ಅಂಶ ಯಾವುದು ಅಂತ. ಸೊ ಒಬ್ಬ ವ್ಯಕ್ತಿಯ ಬೆಳವಣಿಗೆ ಮತ್ತು ವಿಕಾಸ ಈ ಒಂದು ಪ್ರಕ್ರಿಯೆಯ ಮೇಲೆ ಬಹಳ ಕಡಿಮೆ ಪ್ರಭಾವ ಬೀರುವಂತಹ ಒಂದು ಅಂಶ ಯಾವುದು ಅಂತ ಕೇಳಿರುವಂಥದ್ದು ಪ್ರಶ್ನೆಯಲ್ಲಿ. ಸೊ 4 ಆಯ್ಕೆಗಳಿದ್ದಾವೆ ನೋಡಿ ಇಲ್ಲಿ. ಆಪ್ಷನ್ 1 ಸೂಕ್ತವಾದ ವೈದ್ಯಕೀಯ ಆರೈಕೆ, ಆಪ್ಷನ್ 2 ಗರ್ಭಾವಸ್ಥೆಯಲ್ಲಿ ತಾಯಿಯ ದೈಹಿಕ ಮತ್ತು ಮಾನಸಿಕ ಆರೋಗ್ಯ, ಆಪ್ಷನ್ 3 ಕುಟುಂಬದ ಗಾತ್ರ, ಆಪ್ಷನ್ 4 ಜನನದ ನಂತರ ಮಗುವು ಪಡೆದ ಪೌಷ್ಟಿಕಾಂಶ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 3 ಕುಟುಂಬದ ಗಾತ್ರ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಎಂಟನೇ ಪ್ರಶ್ನೆ, ಡಿಸ್ಕ್ಯಾಲ್ಕ್ಯುಲಿಯಾ ಎಂಬ ಕಲಿಕಾ ನ್ಯೂನ್ಯತೆಯು ಸಂಬಂಧಿಸಿರುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಡಿಸ್ಗ್ರಾಫಿಯಾ ಆಮೇಲೆ ಡಿಸ್ಕ್ಯಾಲ್ಕ್ಯುಲಿಯಾ ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ನಾವೆಲ್ಲವನ್ನು ಕೂಡ ನಾವು ನೆನಪಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಕೇಳಿರೋದೇನು, ಡಿಸ್ಕ್ಯಾಲ್ಕ್ಯುಲಿಯಾ ಎಂಬ ಕಲಿಕಾ ನ್ಯೂನ್ಯತೆ ಸಂಬಂಧಪಟ್ಟಿರೋದು ಯಾವುದಕ್ಕೆ ಅಂತ ಹೇಳಿ. ಸೊ ಆಪ್ಷನ್ 1 ಬರವಣಿಗೆ, ಆಪ್ಷನ್ 2 ಗಣಿತ, ಆಪ್ಷನ್ 3 ಅಂಗಗಳ ಸಹಕಾರ, ಆಪ್ಷನ್ 4 ಓದುವುದು ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನಪ್ಪಾ ಅಂದರೆ ಆಪ್ಷನ್ 2 ಗಣಿತ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ಒಂದು ಮಗು ಇತರರ ಮುಖದ ಭಾವಗಳಿಗೆ ಪ್ರತಿಕ್ರಿಯೆ ನೀಡುತ್ತಿಲ್ಲ, ಈ ಮಗುವಿನಲ್ಲಿ ಗಮನಿಸಬಹುದಾದ ಸವಾಲು ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದರೆ ಒಂದು ಮಗು ಬೇರೆಯವರ ಮುಖದ ಭಾವಗಳಿಗೆ ಯಾವುದೇ ರೀತಿಯಂತಹ ರೆಸ್ಪಾನ್ಸ್ ಮಾಡ್ತಿಲ್ಲ, ಸೊ ಆ ಮಗುವಿನಲ್ಲಿ ನಾವು ಗಮನಿಸಬೇಕಾದಂತಹ ಒಂದು ಸವಾಲು ಅಥವಾ ಸಮಸ್ಯೆ ಏನು ಅನ್ನೋದು ಪ್ರಶ್ನೆ ಆಗಿರುವಂಥದ್ದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಮೂಳೆಗಳ ಸವಾಲು, ಕಲಿಕಾ ಸವಾಲು, ದೃಷ್ಟಿ ಸವಾಲು, ಶ್ರವಣ ಸವಾಲು ಅಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ದೃಷ್ಟಿ ಸವಾಲು, ಆಪ್ಷನ್ 3 ದೃಷ್ಟಿ ಸವಾಲು ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು 10ನೇ ಪ್ರಶ್ನೆ, ಈ ಕೆಳಗಿನ ಕಲಿಕೆಯಿಂದ ವರ್ತನೆಗಳನ್ನು ರೂಪಿಸಬಹುದು. ಕೆಳಗೆ ಕೊಟ್ಟಿರ್ತಕ್ಕಂತಹ ಏನು ಕಲಿಕೆ ಕೊಟ್ಟಿದ್ದಾರೆ, ವರ್ತನೆಗಳನ್ನು ಹೇಗೆ ರೂಪಿಸಬಹುದು ಅನ್ನೋದು 10ನೇ ಪ್ರಶ್ನೆ. ನೋಡಿ ಇಲ್ಲಿ ಆಯ್ಕೆ 1 ಕ್ರಿಯಾಜನ್ಯ ಅನುಬಂಧ, 2 ಶಾಸ್ತ್ರೀಯ ಅನುಬಂಧ, 3 ಪ್ರಯತ್ನ ದೋಷ, 4 ಒಳನೋಟ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಕ್ರಿಯಾಜನ್ಯ ಅನುಬಂಧ ಕಲಿಕೆಯಿಂದ ನಾವು ವರ್ತನೆಗಳನ್ನು ರೂಪಿಸಬಹುದು. ಸೊ ಹಾಗಾಗಿ ಆಪ್ಷನ್ 1 ಕ್ರಿಯಾಜನ್ಯ ಅನುಬಂಧ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೆಕ್ಸ್ಟ್ 11ನೇ ಪ್ರಶ್ನೆ, ಪುನರಾವರ್ತನೆ ಎಂಬ ಬೋಧನೆಯ ಹಂತ ಈ ಕೆಳಗಿನ ಕಲಿಕೆಯ ನಿಯಮಕ್ಕೆ ಪ್ರಾಮುಖ್ಯತೆಯನ್ನು ನೀಡುತ್ತದೆ ಅಂತ ಕೇಳಿದ್ದಾರೆ. ಸೊ ಪುನರಾವರ್ತನೆ ಅಂದರೆ ರಿವಿಷನ್. ಸೊ ಈ ಒಂದು ಬೋಧನೆಯ ಹಂತ ಏನಿದೆ ಕಲಿಕೆಯ ಯಾವ ನಿಯಮಕ್ಕೆ ಪ್ರಾಮುಖ್ಯತೆಯನ್ನು ಅಥವಾ ಇಂಪಾರ್ಟೆನ್ಸನ್ನು ಕೊಡುತ್ತೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ಇರೋದು. ಸೊ ನೋಡಿ ಇಲ್ಲಿ ಆಪ್ಷನ್ 1 ಸಿದ್ಧತಾ ನಿಯಮ, 2 ಪರಿಣಾಮ ನಿಯಮ, 3 ಉಪಯೋಗಿಸುವ ನಿಯಮ, 4 ಉಪಯೋಗಿಸದ ನಿಯಮ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದರೆ ಆಪ್ಷನ್ 3 ಉಪಯೋಗಿಸುವ ನಿಯಮ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು 12ನೇ ಪ್ರಶ್ನೆ, ಅನುಕರಣೆ, ಕುತೂಹಲ ಮತ್ತು ಪ್ರಶ್ನೆಗಳನ್ನು ಕೇಳುವುದು ಈ ಹಂತದ ಲಕ್ಷಣಗಳು ಅಂತ. ಅನುಕರಣೆ ಅಂತಂದರೆ ಒಬ್ಬರನ್ನ ಇಮಿಟೇಟ್ ಮಾಡೋದು, ಕುತೂಹಲ ಮತ್ತು ಪ್ರಶ್ನೆಗಳನ್ನ ಕೇಳುವಂಥದ್ದು ಯಾವ ಹಂತದ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಆಗಿರುತ್ತೆ ಇದೆಲ್ಲವೂ ಅಂತ. ಆಪ್ಷನ್ 1 ಪೂರ್ವ ಬಾಲ್ಯಾವಸ್ಥೆ, ಆಪ್ಷನ್ 2 ಉತ್ತರ ಬಾಲ್ಯಾವಸ್ಥೆ, ಆಪ್ಷನ್ 3 ಶೈಶವಾವಸ್ಥೆ, ಆಪ್ಷನ್ 4 ತಾರುಣ್ಯಾವಸ್ಥೆ ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದರೆ ಇದಕ್ಕೆ ಆಪ್ಷನ್ 1 ಪೂರ್ವ ಬಾಲ್ಯಾವಸ್ಥೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು 13ನೇ ಪ್ರಶ್ನೆ, ಜ್ಞಾನಾತ್ಮಕ ವಿಕಾಸವನ್ನು ನಿರ್ದೇಶಿಸುವಲ್ಲಿ ಸಂಸ್ಕೃತಿ ಮತ್ತು ಸಾಮಾಜಿಕ ಅಂತರ್ಕ್ರಿಯೆಯ ಪರಿಣಾಮವನ್ನು ಒತ್ತಿ ಹೇಳುವ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದ ಮನೋವಿಜ್ಞಾನಿ ಯಾರು ಅಂತ. ಸೊ ಇಲ್ಲಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಿದ್ಧಾಂತವನ್ನು ಹೇಳಿರುವಂತಹ ಮನೋವಿಜ್ಞಾನಿ ಯಾರು ಅನ್ನುವಂತಹ ಪ್ರಶ್ನೆ ಕೇಳಿರುವಂಥದ್ದು. ಆಪ್ಷನ್ 1 ಸಿಗ್ಮಂಡ್ ಫ್ರಾಯ್ಡ್, ಆಪ್ಷನ್ 2 RB Cattell, option 3 Vygotsky, option 4 HJ Eysenck ಅಂತ ಇದೆ. ಸೊ ಸರಿಯಾದ ಉತ್ತರ ಏನಪ್ಪ ಹಾಗಾದರೆ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದ ಮನೋವಿಜ್ಞಾನಿ option 3 Vygotsky is the right answer. Next 14ನೇ ಪ್ರಶ್ನೆ ನೋಡಿ, ವಿದ್ಯಾರ್ಥಿಯು ಪ್ರಶ್ನೆಗೆ ಉತ್ತರ ನೀಡಲು ವಿಫಲನಾದಾಗ ಶಿಕ್ಷಕರು ಬಳಸಬೇಕಾಗಿರುವ ತಂತ್ರ ಯಾವುದು ಅಂತ ಕೇಳಿದ್ದಾರೆ. ಒಬ್ಬ ಸ್ಟೂಡೆಂಟ್ ನಾವು ಕೇಳಿರುವಂತಹ ಪ್ರಶ್ನೆಗೆ ಆನ್ಸರ್ ಮಾಡುವಲ್ಲಿ ಫೇಲ್ಯೂರ್ ಆಗ್ತಾನೆ, ಅವನಿಗೆ ಗೊತ್ತಿಲ್ಲ ಆನ್ಸರ್, ಅವನು ಹೇಳೋದೇ ಇಲ್ಲ. ಸೊ ಆವಾಗ ಟೀಚರ್ಸ್ ನಾವು ಏನು ಟೆಕ್ನಿಕ್ನ ಬಳಸಬೇಕು ಅಂತ ಪ್ರಶ್ನೆ. ಸೊ ನೋಡಿ ಇಲ್ಲಿ ಆಪ್ಷನ್ 1 ಸುಳಿವು ನೀಡೋದು, ಆಪ್ಷನ್ 2 ಪುನರ್ ನಿರ್ದೇಶಿಸುವುದು, ಆಪ್ಷನ್ 3 ಪುನರ್ ಕೇಂದ್ರೀಕರಿಸುವುದು, ಆಪ್ಷನ್ 4 ಹೆಚ್ಚಿನ ಮಾಹಿತಿ ಸಂಗ್ರಹಣೆ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಹಾಗಾದರೆ 14ನೇ ಪ್ರಶ್ನೆಗೆ ಅಂತ ಹೇಳಿದ್ರೆ ಆಪ್ಷನ್ 1 ನಾವು ಆ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದಷ್ಟು ಕ್ಲೂನ ಕೊಡಬೇಕು, ಅಂದರೆ ಸುಳಿವುಗಳನ್ನು ನೀಡಬೇಕು ವಿದ್ಯಾರ್ಥಿಗೆ. ಸೊ ಆಪ್ಷನ್ 1 ಸುಳಿವು ನೀಡುವುದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು 15ನೇ ಪ್ರಶ್ನೆ, ವೈಗೋಟ್ಸ್ಕಿ ರವರ ಪ್ರಕಾರ ಸಾರುವೆನ ಅರ್ಥ ಏನು ಅಂತ ಕೇಳಿದ್ದಾರೆ. ಸ್ಕ್ಯಾಫೋಲ್ಡಿಂಗ್ ಅಂತಂದರೆ ಏನು ಅಂತ ಹೇಳ್ಬಿಟ್ಟು ಆಪ್ಷನ್ 1 ಕಲಿಕೆಯ ಮಟ್ಟವನ್ನು ಬದಲಾಯಿಸುವುದು, ಆಪ್ಷನ್ 2 ಬೋಧನೆಯ ಮಟ್ಟವನ್ನು ಬದಲಾಯಿಸುವುದು, ಆಪ್ಷನ್ 3 ಬೆಂಬಲದ ಮಟ್ಟವನ್ನು ಬದಲಾಯಿಸುವುದು, ಆಪ್ಷನ್ 4 ಚಿಂತನೆಯ ಮಟ್ಟವನ್ನು ಬದಲಾಯಿಸುವುದು ಅಂತ ಇದೆ. ಸೊ ಇಲ್ಲಿ ವೈಗೋಟ್ಸ್ಕಿ ಅವರ ಪ್ರಕಾರ ಸಾರುವೆ ಅಂತ ಹೇಳಿದ್ರೆ ಆಪ್ಷನ್ 3 ಬೆಂಬಲದ ಮಟ್ಟವನ್ನು ಬದಲಾಯಿಸೋದು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ 15 ರಸಪ್ರಶ್ನೆಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ, ಅನುಕೂಲ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.